ಯಾವತ್ತೂ ಇಲ್ಲ ಬೆಂಗಳೂರಿನಲ್ಲಿ ಇಷ್ಟ ಚಳಿ ಚಳಿ ನಮ್ಗೆ ಆಗ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ಎಲ್ಲ ಕ್ಷಮಿಸ್ಬಿಡಿ. ನಮ್ಮ ಕಮಲೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ವೇದಮೂರ್ತಿಯವರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ಕುಳಿತ ಕುಳಿತಿರ್ತಕ್ಕಂತಹ ವಿದೇಶಿಯರು ಅಂತ ಹೇಳಿ ನಮ್ಮ ಕನ್ನಡ ಅಭಿವೃದ್ಧಿ ಸಮಿತಿಯ ಕಮಲೇಶ್ವರವರು ಹೇಳ್ತಾರೆ. ನಿಜವಾಗ್ಲೂ ಅವರು ಏನೇ ಆಗಲಿ ಇದನ್ನ ಒಂದು ಚಟುವಟಿಕೆ ಇದ್ದಾಗ ನೋಡಿ ಅದನ್ನ ಪ್ರಸಾರ ಮಾಡ್ತಾರೆ ಬೇರೆ ಕಡೆ ಅವರ ಅವರ ದೇಶದಲ್ಲಿ. ಅವರು ನಿಜವಾಗ್ಲೂ ಅವರನ್ನು ಸ್ಮರಿಸಿಕೊಂಡು ಈ ವೇದಿಕೆ ಮೇಲೆ ಒಂದು ಕಾರ್ಯಕ್ರಮವನ್ನು ನಮ್ಮ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಲ್ಲಿ ಈ ವೇದ ಅಂದಿದ್ದಲ್ಲ, ವೇದ ಮಾಣಿಕ್ಯಂ ಅಲ್ವಾ, ಅವನ ನೇತೃತ್ವದಲ್ಲಿ ನಾನು ನೋಡ್ತಾ ಇದ್ದ ಹಾಗೆ ಈ ಪ್ರದೇಶ ಕನ್ನಡಮಯವಾಗಿ.
ವಿಚಾರದಲ್ಲೂ ಇತ್ತು, ಬೋರ್ಡ್ಗಳನ್ನ ತೆಗೆಸಿದ್ದಾರೆ. ಮತ್ತೆ ಈಗಾಗಲೇ ಏನು ಅರವತ್ತು ಶೇಕಡ ಅರವತ್ತರಷ್ಟು ಕನ್ನಡ ಇರಬೇಕು, ನಲವತ್ತರಷ್ಟು ಆಂಗ್ಲ ಭಾಷೆ ಇರಬೇಕು ಅಂತೇಳಿ ಈಗಾಗಲೇ ಅನೇಕ ಸಂಘಟನೆಗಳು ಹೋರಾಟವನ್ನ ಮಾಡಿದೆ. ಅದರಲ್ಲಿ ಈಗ ನಮ್ಮನ್ನ ಪ್ರಾಧಿಕಾರದಿಂದ ಸದಸ್ಯರು ಮಾಡಿದ್ದಾರೆ. ಆ ಒಂದು ಕೆಲಸವನ್ನ ಕನ್ನಡ ಕಲಿಸೋದು, ಕನ್ನಡ ನಾಮಫಲಕಗಳು ಹಾಕ್ಸೋದಂತ ಕೆಲಸ ನಾವು ಮತ್ತೆ ನಮ್ಮ ತಂಡ ಮಾಡ್ತಾ ಇದೆ. ಇನ್ನೊಂದು, ಇವತ್ತು ಕಾರ್ಯಕ್ರಮ ವಿಶೇಷ ಅದು ಬಿಟ್ಟಿದೀವಿ. ಕಾರ್ಯಕ್ರಮ ಯಾವತ್ತು ಪ್ರತಿಷ್ಠೆಗೆ ಮಾಡಬಾರ್ದು. ಯಾವುದೇ ಕಾರ್ಯಕ್ರಮ, ರಾಜ್ಯೋತ್ಸವ ಆಗ್ಲಿ ಕಾರ್ಯಕ್ರಮ ಆಗ್ಲಿ, ಪ್ರತಿಷ್ಠೆಗೆ ಮಾಡಬಾರ್ದು. ಯಾರೋ ಒಂದ್ ಇಪ್ಪತ್ತು ಜನ ಕರೆದ್ವಿ, ವೇದಿಕೆ ಮೇಲೆ ಕುಂಡ್ರಿಸಿದ್ವಿ, ಅವ್ರ ಕಡೆಯಿಂದ ನಮಗೇನೋ ಅನುಕೂಲ ಆಗುತ್ತೆ, ಅದೆಲ್ಲ ಕಾರ್ಯಕ್ರಮ. ನಿಜವಾದ ಕಾರ್ಯಕ್ರಮ ನಮ್ಮ ಸ್ನೇಹಿತರು ಮಾಡ್ತಾ ಇದಾರಲ್ಲ, ಅದು ನಿಜವಾದ ಕಾರ್ಯಕ್ರಮ. ಸ್ಥಳೀಯರಿಗೆ, ಮೂಲ ನಿವಾಸಿಗಳಿಗೆ ಗುರುತಿಸಿ ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ, ಅದು ಕಾರ್ಯಕ್ರಮ ಅಂದ್ರೆ ಆ ಆ ರೀತಿ ಇರಬೇಕು. ಪ್ರತಿಷ್ಠೆಗೆ ನನಗೇನೋ ಬಹುಮಾನ ಬರುತ್ತೆ, ಪ್ರತಿಷ್ಠೆಗೆ ಮಾಡೋ ಅಂತದಲ್ಲ. ಅದರಲ್ಲೂ ಈ ಭಾಗದಲ್ಲಿ ಈಗಾಗಲೇ ಮುರಳಿಯಣ್ಣವರು ಹೋಗಿದ್ದಾರೆ. ಕನ್ನಡ ಬಾವುಟ ಹಾಕಕ್ಕೆ ಆಗ್ತಾ ಇರ್ಲಿಲ್ಲ. ನೀವು ಇಂಡಿಯನ್ ಆಯಿಲ್ ಇವಾಗಾದ್ರೂ ಬ್ರಿಡ್ಜ್ ಆಗಿದೆ, ಅವಾಗೆಲ್ಲ ಬ್ರಿಡ್ಜ್ ಎಲ್ಲ ಇಲ್ಲ. ಅಲ್ಲಿ ಬಾವುಟ ಏರ್ಸ್ಬೇಕು ಅಂದ್ರೆ ಬಹಳ ಕಷ್ಟ ಇತ್ತು. ಬಟ್ ನಾವು ಅವ್ರು ನೋಡಿ ಎದುರ್ತಾ ಇದ್ವಿ. ಮುರಳಿಯಣ್ಣವ್ರು ಇದಾರೆ ಅಂದ್ರೆ ನಾವು ಬರ್ತಾನೆ ಇರ್ಲಿಲ್ಲ ಚಿಕ್ಕ ಹುಡುಗರು ಅವಾಗ. ಅಂತ ಸಮಯದಲ್ಲೂ ಸಹ ಮುರಳಿಯಣ್ಣ ಹೋರಾಟ ಮಾಡಿದ್ದಾರೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಿಜವಾಗ್ಲೂ ಏನಾದ್ರೂ ಗೌರವ ಕೊಡ್ಬೇಕಂದ್ರೆ ಕನ್ನಡ ಪರ ಸಂಘಟನೆ ಹೋರಾಟಗಾರರಿಗೆ ಗೌರವ ಕೊಡಬೇಕು. ದುಡ್ಡಿಗೆ ಯಾವತ್ತು ಯಾರು ಗೌರವ ಕೊಡಕ್ ಹೋಗಬೇಡಿ. ಯಾರು ಸೂಟು ಬೂಟು ಹಾಕೊಂಡು ಕೋಟ್ ಹಾಕೊಂಡು ಫಾರ್ಚುನರ್ ಕಾರಲ್ಲಿ ಬಂದ್ರೆ ಹೋರಾಟ ಮಾಡಲ್ಲ.
ಅವ್ರು ಬರೋದು ಸನ್ಮಾನ ಮಾಡಿಸ್ಕೊಂಡು ಹೋಗಕ್ ಮಾತ್ರ ಬರ್ತಾರೆ. ನಿಜವಾದ ಹೋರಾಟ ಮಾಡೋರು ಇಲ್ಲಿರೋ ಕಾರ್ಯಕರ್ತರು ಮಾತ್ರ ನಿಜವಾದ ಹೋರಾಟ ಮಾಡೋದು. ಯಾರು ಕಾರಲ್ಲಿ, ಫಾರ್ಚುನರ್ ಕಾರಲ್ಲಿ ಬರೋರು ಮಾಡೋದೇ ಇಲ್ಲ. ಇದು ನೆನಪಿರ್ಲಿ. ನಾಳೆ ದಿವಸ ವೇದಾಗೇನೋ ಸಮಸ್ಯೆ ಆದ್ರೆ ಇಲ್ಲಿರೋ ಕಾರ್ಯಕರ್ತರೇ ಬೆನ್ನೆಲುಬಾಗಿ ನಿಲ್ಲೋದು. ಕಮಲೇಶ್ಗೇನಾದ್ರೂ ಸಮಸ್ಯೆ ಆದ್ರೆ ಇಲ್ಲಿ ವೇದ ಅವರೇ ಬೆನ್ನೆಲುಬಾಗಿ ನಿಲ್ಲೋದು. ಅದರಿಂದ ನಾವು ಪ್ರತಿಯೊಂದು ಕಾರ್ಯಕರ್ತರಿಗೂ ವೇದಾಗ ಒಂದು ಮಾತು ಹೇಳ್ತೀನಿ, ಜೊತೆಲಿ ಇಟ್ಕೊಳ್ಳಿ, ಗೌರವ ಕೊಡಿ, ಇಷ್ಟೇ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.